ನಮಸ್ಕಾರ ಬೆಂಗಳೂರು ವೆಲ್ಕಮ್ ಟು ದ ಪ್ರಾಪರ್ಟಿ ಗುರು ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್ ಥರ್ಟಿ ಬೈ ಫಾರ್ಟಿ ಬಿ ಎಮ್ ಆರ್ ಡಿ ಎಸ್ ಸೈಟ್ ಇವತ್ತು ಲಿಸ್ಟಿಗೆ ಬಂದಿದೆ ಬನ್ನೇರ್ಘಟ್ಟ ಹಾಗೂ ಜಿಗ್ಣಿ ಮಧ್ಯದಲ್ಲಿ ಕೊಪ್ಪ ಗೇಟ್ನಲ್ಲಿ ಈ ಪ್ರಾಪರ್ಟಿ ಬರುತ್ತೆ ನಿಸರ್ಗ ನಂದನವನ ಲೇಔಟ್ ಹೆಸರು ಮೇನ್ ರೋಡಿಂದ ತ್ರೀ ಕಿಲೋಮೀಟರ್ಸ್ ದೂರ ಇದೆ ನಿಸರ್ಗ ಲೇಔಟ್ ಆದ ಮೇಲೆ ಬರುವಂತಹ ಲೇಔಟ್ ಇದು ನಿಸರ್ಗ ನಂದನವನ ಅಂತ ಸಾಕಷ್ಟು ಮನೆಗಳು ಕೂಡ ಬಂದಿದ್ದಾವೆ ಸುತ್ತಮುತ್ತ ನೀವು ನೋಡಬಹುದು ಲೊಕ್ಯಾಲಿಟಿ ಆರ್ ಡಿ ಅಪ್ರೂವ್ಡ್ ವೆಸ್ಟ್ ಫೇಸಿಂಗ್ ಪಶ್ಚಿಮಕ್ಕೆ ಮುಖ ಮಾಡಿಕೊಂಡಿರುವಂತಹ ಸೈಟ್ ಇದು ಪ್ರೈಸ್ ಫೋರ್ ತೌಸಂಡ್ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಈ ಪ್ರಾಪರ್ಟಿಯಿಂದ ನಿಮಗೆ ಜಿಗಣಿ ಹತ್ತಿರ ಆಗುತ್ತೆ ಮಿನಿಟ್ಸ್ ಯು Reach APC circle, Jigni, and Baner circle is also very nearby. You can reach within 10 minutes. This is a well developed old locality, Bandirwanta Ella facility, Iruvantaha Saito. For more information, contact the property crew on the numbers given on the screen. The price quoting for this property is 4000 rupees per square feet by the way. Connect with us and uh, you can schedule a visit as well. Thank you. Have a nice day.